ನೋಡ್ರಿ ಸರ ಇವತ್ತು ಎಂಟು ಎಕರೆ ಕೊತ್ತಂಬರಿ ಬಿತ್ತಿದ್ವಿ ಮುನ್ನೂರು ನಾಲ್ಕುನೂರು ರೂಪಾಯ್ಗೆ ಒಂದು ಕೆ ಜಿ ತಂದು ಎಕರೆಗೆ ಇವತ್ತು ಎಷ್ಟು ನಾಲ್ಕರ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡಿ ಪಾಪರೆ ಬೀಜ ಎಲ್ಲ ಬಿ ಖರ್ಚು ಮಾಡಿ ಬಿತ್ತಿದ್ವಿ ಇವಾಗ ಕೇಳೋರ್ದಿಕ್ಕಲ್ಲ ರೇಟ್ ಎಲ್ಲದಕ್ಕೆ ಇವತ್ತು ಏನಾಗುತ್ತೆ ಅಂದ್ರೆ ಅವರು ಖರೀದಿ ಬರ್ತಾರ ನೋಡ್ತಾರೆ ಹೋಗ್ತಾರೆ ಸಾವಿರ ಹದಿನೈದು ನೂರು ಎರಡು ಸಾವಿರ ಕೇಳ್ತಾರೆ ಎಕರೆಗೆ ಹೊಸಲ ಇವತ್ತು ನಮ್ಗೆ ರೇಟ್ ಇತ್ತು ಈ ಮೋಟ್ರಲಿಂದ ನೆಲ ರೂಪಾಯಿ ಒಂದು ಎಕರೆ ಮಾರ್ತತ್ತು ಲಾಭ ಆಕತ್ತೆ ಗೊಬ್ಬರ ಹಿಂಗಾರಿಗೆ ಗೊಬ್ಬರ ಬೀಜಕ್ಕೆ ಅನುಕೂಲ ಆಕತ್ತೆ ಈಗ ಅದನ್ನು ಕೇಳರ್ ದಿಕ್ಕಿಲ್ಲ ಅನ್ನೋಕ್ಕೆ ನಾವು ಪುನಃ ನಮ್ಮ ಕೈಯಾರನ್ನು ಎಲ್ಲಿ ಹೊಡೆದು ಹರೀ ಹಿಂಗಾರಿಗೆ ಏನರ ಬಿತ್ಕೊಳ್ಳೋಕೆ ಬರ್ತಂತ ಹರಗಕ್ಕೀವಿ ಸರ್ ಈಗ ಸರ್ಕಾರ ಇದಕ್ಕೆ ಹರಗೆ ಭೀ ಹಾಳು ಮಾಡ್ಕೊಂಡು ಸರ್ ಏನರ ಪರಿಹಾರ ಕೊಟ್ಟರೆ ರೈತರು ಬದುಕು ಇಲಿಕ್ರೆ ಬದುಕಕ್ಕೆ ಚಾನ್ಸ್ ಇಲ್ಲ ಅಂತೇಳಿ ನಾನು ರೈತ ರಾಜ್ಯ ಉಪಾಧ್ಯಕ್ಷ ಮಾಧ್ಯಮ ಮೂಲಕ ನಾವು ಮನೆ ಮಾಡ್ಕೊಂಡಿ ಸರಿ ಬಿತ್ತಿದ್ರಿ ಮಳೆ ಆಗಿತ್ತೆಲ್ಲ ಬೇಸಾಗಿತ್ತು ರೀ ಈಗ ಯಾವುದು ಈಗ ಮಳೆ ಮಳೆಯಾಗಿ ಟ್ರಾನ್ಸ್ಪೋರ್ಟ್ ಇಲ್ರಿ ಈಗ ಟ್ರಾನ್ಸ್ಪೋರ್ಟ್ ಇಲ್ಲೋದಕ್ಕೆ ಯಾರು ಕೇಳಲ್ರು ಕೇಳಿದ್ರೆ ಅಡ್ಡ ದುಡ್ಡು ರೀ ಸುಮ್ಮನೆ ಹಾಂ ಅದಕ್ಕೆ ಇದನ್ನ ಬೀಜ ಗೊಬ್ಬರಕ್ಕೆ ಮತ್ತೆ ಮುಂಗಾರಿ ನೂರ ನೂರ ಹತ್ತು ರೂಪಾಯಿ ಬೀಜ ರೀ ಮತ್ತೆ ಒಂದು ಪೂರಿಕೊಂದು ಮೂರು ಚಿಲು ಗೊಬ್ಬರ ರೀ ಅದೆಲ್ಲ ಹಾಕಿ ಬಿತ್ತೀವಿ ಈಗ ಅದು ಮೈ ಮೇಲೆ ಇದು ಮೈ ಮೇಲೆ ಹಿಂಗಾರಿ ಗೊಬ್ಬರ ಇಲ್ದ ಬಿತ್ತಕ್ಕೆ ಬರ್ತಂತಂದು ಈಗ ನಂಗ ಈಗ ಮೇಗ್ ಓಡೋದು ಮುಚ್ಚಾಕತ್ತೀವಿ ರೀ ಈಗ ஓரி சர் ஏன் கொடுத்து பரிகார இங்க அது தார தர்வோட்ரி கேதிரா யாரும் கேள்வ நான் ராய்ருங்க நம்ம மசரு ஹங்கரெட்டி மாதே அப்ப நாகரெட்டி ಸುದ್ದಿ ಕಿರಣ ವಾಹಿನಿಗೆ ಸ್ವಾಗತ ನಮ್ಮ ವಾಹಿನಿಯ ಪ್ರತಿಯೊಂದು ವಿಡಿಯೋ ನೀವು ನೋಡಬೇಕಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ